ನೀನ್ ನನ್ನ ಜೋಡಿ ಬಿದ್ದಿದ್ದೆ ಅಂದ್ರೆ ನೀ ಎದಕ್ಕೆ ಬರ್ತಿ ಬಾ ತಮ್ಮ, ನಾ ಎಲ್ಲದಕ್ಕೂ ತಯಾರದನ. MTB Nagaraj ಅವರು ತರಬೇಕು, ಬೈರೇತಿ ಬಸವರಾಜ್ ತರಬೇಕು, ಲಕ್ಷ್ಮಣ ಸವದಿ ಅವರು ಕರ್ಕೊಂಡ್ ಬರ್ಬೇಕು. ನೀರು ನನ್ನ ಕೈ 1 ಕೋಟಿ 75 ಲಕ್ಷ ರೂಪಾಯಿ ಕೊಟ್ಟನ ಅಂತ ಹೇಳಿ ನೀ ಸಾಬೀತ್ ಮಾಡ್ಬೇಕು. ನಾನು ನನ್ನ ಹ್ಯಾಂಡ್ ಮಕ್ಳು ಕರ್ಕೊಂಡ್ ನಾನು ಹುಲಜಂತಿ ಮಳೆಯ ಗುಡಿಗೆ ಬರ್ತನು, ಸಿದ್ದೇಶ್ವರ ಗುಡಿಗೆ ಬರ್ತನು. ನಾನು ಎದಕ್ಕೆ ಬರ್ತೀನಿ, ನಾನು ಎಲ್ಲದಕ್ಕೂ ತಯಾರದನ. ಸತ್ಯಪ್ಪ ಬಾಗೆನ್ನವರವರು ಪ್ರತಿಯೊಂದು ಸಂದರ್ಭದಾಗ, ಪ್ರತಿಯೊಂದು ವಿಷಯದಾಗ ಹಾಲ್ಮತ ಸಮಾಜವನ್ನು ತೆಗೆದುಕೊಂಡು ತನ್ನ ವೈಯಕ್ತಿಕ ಏಳಿಗೆಗಾಗಿ, ತನ್ನ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಸಮಾಜವನ್ನು ತೆಗೆದುಕೊಂಡು ಬೀಳುವಂತ ಕೆಲಸ ಮಾಡ್ತಿದ್ರು. ಅದಕ್ಕೆ ನಮ್ಮ ಸಮಾಜದವ್ರು ಯಾರು ಕೇಳಿದ್ದಿಲ್ಲ ಅವ್ರು ಅವಾಗ. ಅದಕ್ಕೆ ನಾವು ಎಲ್ಲಾ ಸಮಾಜದ ಪದಾಧಿಕಾರಿಗಳು ಮತ್ತು ಸಮಾಜದ ಹಿರಿಯರು ಎಲ್ಲರೂ ಕೂಡಿಕೆಸಿಂದ ಅವ್ರ ಹೇಳಿಕೆಗೆ ನಮ್ಗೆ ಸಂಬಂಧ ಇಲ್ಲ ತಿಳಿಸಿ ನಾವು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೆವು. ಅದಕ್ಕೆ ಉತ್ತರವಾಗಿ ನಿನ್ನೆ ಮತ್ತೆ ಅವ್ರು ಒಂದು ಪ್ರೆಸ್ ಮೀಟ್ ಮಾಡ್ಯಾರ. ಏನ್ ಮಾಡ್ಯಾರಪ್ಪ ಅಂದ್ರ, ಸಮಾಜದ ಸಂಘದ ಮೇಲೆ ಒಂದು 2.5 ಕೋಟಿ ರೂಪಾಯಿ ಆರೋಪ ಮಾಡ್ಯಾರ. ಅದನ್ನ ಈಗಾಗಲೇ ನಮ್ಮ ಸುರೇಶ್ ಈಚೇರಿ ಅವರು ಮತ್ತು ಸಮಾಜ ಅಧ್ಯಕ್ಷರಾಗಿರ್ತಕ್ಕಂಥ ರಾವಸಾಬನ ಬೆನ್ನೂರು ಅವರು ತಮಗೆಲ್ಲ ವಿಷಯ ಮುಟ್ಸಿದಾರ. ಅದಕ್ಕೆ ಮತ್ತೆ ಇನ್ನೊಂದು ಆರೋಪ ಮಾಡ್ಯಾರ ಅವರು ನನ್ನ ಮ್ಯಾಗ ವೈಯಕ್ತಿಕ. MTB Nagaraj ಅವರು, ಬೈರೇತಿ ಬಸವರಾಜ್ ಅವರು 75 ಲಕ್ಷ 75 ಲಕ್ಷ ಮತ್ತು ಲಕ್ಷ್ಮಣ ಸವದಿ ಅವರು 25 ಲಕ್ಷ ಕೊಟ್ಟಾರ ತಿಳಿಸಿ ನನ್ನ ಮ್ಯಾಗ ಆರೋಪ ಮಾಡಿದಾರ ಅವ್ರು. ನೀವು ಕರೆ ನಿಮ್ಮ ಕಡೆ ಏನ್ರಿ ಅದಕ್ಕೆ ಆಧಾರ ಇತ್ತಂದ್ರ MTB Nagaraj ಅವ್ರನ್ನ, ಬೈರೇತಿ ಬಸವರಾಜ್ ಅವ್ರನ್ನ ನೀನು ನಿನ್ನ ಹೆಂಡ್ರ ಮಕ್ಳು ಕರ್ಕೊಂಡ್ ಕೇಸಿಂದ ಹುಲಜಂತಿ ಮಾಳಿಂಗರಾಯನ ಗುಡಿಗೆ ನೀವು ಬರಬೇಕು, Athani Siddeshwara ಗುಡಿಗೆ ಬರಬೇಕು. ನಾನು ನನಗೆ ಯಾರ ಈ ಆರೋಪ ನನ್ನ ಮ್ಯಾಗ ಮಾಡಿದಿಲ್ಲ ನೀನು. ನಾನು ನನ್ನ ಹೆಂಡ್ರ ಮಕ್ಳು ಕರ್ಕೊಂಡ ನಾನು ಹುಲಜಂತಿ ಮಾಳಿಂಗರಾಯನ ಗುಡಿಗೆ ಮತ್ತು Athani Siddeshwara ಗುಡಿಗೆ ನಾನು ಬರ್ತೇನೆ. ಅದು ಅಲ್ಲೇ ನಿಶ್ಚಯ ಆಗ್ಬೇಕು. ಎಲ್ಲ ಹಿರಿಯರು ಕರ್ಕೊಂಡ್ ನೀನು ಅವ್ರನ್ನೆಲ್ಲ ಯಾರ್ಯಾರ ಹೆಸರು ಹೇಳಿದಲ್ಲ ರೊಕ್ಕ ಕೊಟ್ಟವ್ರದ್ದು ಅವ್ರು ಕರ್ಕೊಂಡ್ ಬರ್ಬೇಕು. ನಾನು ನನ್ನ ಹೆಂಡ್ರ ಮಕ್ಳು ಕರ್ಕೊಂಡ್ ಕೇಸಿಂದ ನಾನು ಹುಲಜಂತಿ ಮಾಳಿಂಗರಾಯನ ಗುಡಿಯಾಗ ಇದು ನಿರ್ಧಾರ ಆಗ್ಬೇಕಿದು. ಮತ್ತೆ 2023ರಾಗ ನಾನು ನಿನಗತ್ಲೆ ಚಿಲ್ಲರೆ ರಾಜಕಾರಣ ಮಾಡೋ ಮನುಷ್ಯ ಅಲ್ಲ. ನಾ ಪ್ರಾಮಾಣಿಕಲೆ ನಿಷ್ಠಾವಂತ ರಾಜಕಾರಣ ಮಾಡ್ಕೊಂಡ್ ಬಂದು 25 ವರ್ಷ ಆತನ. ಇಲ್ಲಿ ತನಕ ನಾ ಯಾವುದು ಕೆಲಸದಾಗಲಿ, Athani ಒಳಗಾಗಲಿ ಅಥವಾ ಹಾಲ್ಮ ಸಮಾಜದಿಂದಾಗಲಿ 1 ರೂಪಾಯಿ ಯಾರ ಕಡೆ ತಗೊಂಡಿದ್ರ, ಒಂದ್ ಕಪ್ ಚಹಾ ಕುಡ್ದಿದ್ರ ಸಾಬೀತ್ ಮಾಡ್ಬೇಕು ನೀ. ನಾ ಮಾತ್ರ ಸಾಬೀತ್ ಮಾಡ್ತಾನ. 2023ರಾಗ ಲಕ್ಷ್ಮಣ ಸವದಿ ಅವ್ರ ಕಡೆಯಿಂದ ಎಷ್ಟು ಕೋಟಿ ರೂಪಾಯಿ ರೊಕ್ಕ ಕೇಳಿದೀನಿ ಅವ್ರಿಗೆ ಬೆಂಬಲ ಸೂಚಿಸ್ಲಾಕ, ಅದ್ ನನ್ಗೆ ಗೊತ್ತೈತಿ. ಮತ್ತೆ ನಮ್ಮ ಹಾಲ್ಮ ಸಮಾಜದ ಎಷ್ಟು ಮಂದಿ ಕಡೆ ಬಡವ್ರ ಕಡೆಯಿಂದ ನೌಕರಿ ಹಸ್ತ ತಿಳಿಸಿ ಕೆಲಸ ಹಸ್ತ ತಿಳಿ ಎಷ್ಟು ಮಂದಿ ಕಡೆ ರೊಕ್ಕ ಇಸ್ಕೊಂತಿದ್ದಿ, ಅವ್ರು ಬೀದಿ ಪಾಲು ಮಾಡಿದಿ, ಅದ್ ನನ್ನ ಲಿಸ್ಟ್ ಐತಿ. ನೀನ್ ನನ್ನ ಜೋಡಿ ಬಿದ್ದಿದ್ದೆ ಅಂದ್ರ ನೀ ಎದಕ್ ಬರ್ತಿ ಬಾ ತಮ್ಮ, ನಾ ಎಲ್ಲದಕ್ಕೂ ತಯಾರದನ. ಮತ್ತೆ ನೀ ಪ್ರತಿಯೊಂದು ವಿಷಯದಾಗ ಇನ್ನು ಮುಂದೆ ನಾನು ಹಾಲು ಮತ್ತು ಸಮಾಜದ ಬಾಂಧವರಿಗೆ, ಹಿರಿಯರಿಗೆ ನಾನೊಂದು ಕಿವಿ ಮಾತು ಹೇಳ್ತೇನೆ, ವಿನಂತಿ ಮಾಡ್ಕೊಂಡು ಕೈ ಮುಗಿದು ಕೇಳ್ತೇನೆ, ದಯವಿಟ್ಟು ಸತ್ಯಪ್ಪ ಬಾಗ್ಯಾನವ್ರನ್ನ ಯಾರು ನಂಬ್ಲಾಕ್ ಹೋಗ್ಬೇಡ್ರಿ. ಅವ್ನು ನಮ್ಮ ಸಮಾಜಕ್ಕೆ ಮಾರಿಗೆ ಮಸಿ ಹಚ್ಚೋ ಕೆಲಸ ಮಾಡ್ಲತ್ತ ನಾವು. ಅದು ಎದ್ರ ಸಂಬಂಧ? ತನ್ನ ಸ್ವಾರ್ಥ ಸಲುವಾಗಿ. ಯಾರು ಅವನು ಮಾತಿಗೆ ಕಿಮ್ಮತ್ ಕೊಡ್ಬೇಡ್ರಿ, ಅವ್ನ ಕರೆಗೆ ಹೋಗ್ಬಿಡ್ಬೇಡ್ರಿ. ದಯವಿಟ್ಟು ನಾ ಎಲ್ಲ ಸಮಾಜ ಹಿರಿಯರಿಗೆ ಒಂದು ವಿನಂತಿ ಮಾಡ್ಕೋತನ.